Hi friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ಹೂವು ಎಷ್ಟು ಚೆನ್ನಾಗಿದೆ ನೋಡಿ. ಫುಲ್ ಹಂಗೆ ಗುಚ್ಚು ಗುಚ್ಚು ಥರ ಇದೆ. ಎಷ್ಟು ಗಮ್ ಅಂತ ಸ್ಮೆಲ್ ಬರ್ತಿದೆ ಗೊತ್ತಾ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಹೂವು ನೋಡಿ. ಬೀಳಿಸ್ತೀಯ ವಿಹಾನ್ ಕಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಹೂವು ನೋಡಿ. ನನ್ನ ಕೆಲಸದ ಹತ್ರ ಇರೋದು ಇದು. ಎಷ್ಟು ಸ್ಮೆಲ್ ಬರ್ತಿದೆ ಗೊತ್ತಾ, ಹಂಗೆ ಈ ಕಡೆ ಬಂದರೆ ಫುಲ್ಲು ಗಮ್ ಅಂತ ಸ್ಮೆಲ್ ಬರುತ್ತೆ. ದೀಪಗಳಿಗಿಡ್ತಾರಲ್ವ ಊರಿನ ಕಡೆ, ಅದು ಆ ಹೂವು. ಇದಕ್ಕೆ ಏನು ಹೆಸ್ರು ಹೇಳ್ತಾರೆ ನಂಗೆ ಗೊತ್ತಿಲ್ಲ. ನೋಡಿ, ನಾನು ವೀಡಿಯೋ ಮಾಡ್ತಾಯಿದ್ರೆ ವಿಹಾನ್ ಹೋಗ್ತಿದ್ದಾನೆ. ವಿಹಾನ್ ಇರು. ದೀಪಗಳು ನಮ್ಮ ಊರುಗಳ ಕಡೆ ದೀಪಗಳು ಮಾಡ್ತಾರೆ, ಆರತಿಗಳು. ಅದಕ್ಕೆ ಇದು ತುಂಬ ಇಂಪಾರ್ಟೆಂಟ್ ಹೂವು ಇದು. ಹೂ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದ್ರ ಹೆಸ್ರು ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದ್ರ ಹೆಸ್ರು ನನಗೆ ಗೊತ್ತಿಲ್ಲ, ಆದರೆ ದೀಪಗಳಿಗೆ ಯೂಸ್ ಮಾಡ್ತಾರಂತ ಮಾತ್ರ ನನಗೆ ಗೊತ್ತು ಇದು ಆರತಿಗೆ. ಅದರಲ್ಲಿ ವಿಹಾನ್ ಎಲ್ಲಿದೆಯಾ? ಇಲ್ಲಿ ಬಾ, ಇಲ್ಲಿ ಬಾ. ವಿಹಾನ್ ನನಗೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಇದೊಂಥರ ಕಲರ್ ನೋಡಿ, ಇದು ಯೆಲ್ಲೋ ಕಲರು, ಫುಲ್ ಯೆಲ್ಲೋ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಬಾ, ಏ ಮುಟ್ಬಾರ್ದದು, ಈ ಕಡೆ ಬಾ.
I love you, Dad. I love you, Dad. I love you, Dad.
ಮುಟ್ಬಾರ್ದು, ಬಾ ಹೋಗೋಣ ಬಾ.
Today, I love you, Dad.
ಈಗ ಕೆಲಸ ಆಯಿತು, ಈಗ ಹೋಗ್ತಾ ಇದ್ದೀನಿ ಮನೆಗೆ. ಮೇಲೆಲ್ಲ ಇದೆ ಹೂವು ಅದು ನೋಡಿ. ಎಷ್ಟು ಹೂವು ಇದೆ ಅಂದರೆ ಒಂದು ಕಿತ್ತರೆ ಫುಲ್ ಒಂದು ಬಟ್ಲು ತುಂಬ ಆಗುತ್ತೆ, ದೊಡ್ಡ ಬಟ್ಲು ತುಂಬ ಆಗುತ್ತೆ, ಅಷ್ಟು ಹೂವು ಇದೆ.
85.
ನಡಿ
ಅಮ್ಮ ಆಟ.
ನಡಿಯಮ್ಮ, ಟೈಮ್ ಆಯಿತು.
ನಾನೆಲ್ಲ ಗಿಫ್ಟ್ ಒಂದು
ನಡಿ ಹೋಗೋಣ. ಇನ್ನು ಇವಾಗ ಹೋಗಿ ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಬಂದಿದ್ದೀನಿ, ಚಪಾತಿ ಪಲ್ಯ ಮಾಡಬೇಕು.
ಅವ್ರ ಮನೆಗೆ ಆಟ ಆಡಿದ್ದು, ಅವ್ರ ಮನೆಗೆ ಅವ್ರ ಮನೆಗೆ ನಮ್ಮ ಮನೆ ಅವ್ರ ಮನೆ ಹತ್ರ ಅವ್ರ ಮನೆ ಹತ್ರ ನಮ್ಮ ಮನೆ ಹತ್ರ ಹುಡುಗಿ ಇದ್ದಾರೆ, ಅವ್ರ ಹತ್ರ ಆಟ ಇಲ್ಲ.
ಹ್ಞೂ ಹ್ಞೂ ನಡಿ ಹೋಗೋಣ. ಹ್ಞೂ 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 ಆಟಾಡು ನಡಿ. ನಿಧಾನ ನಿಧಾನ ಬೀಳ್ತೀಯ. ಇರು ವಿಹಾನ್, ಬೀಳ್ತೀಯಾ? ಅಂದರೆ ತರಲೆ
ಅದೇ ನಾನು ಹಿಂಗೆ
ನೋಡಿ ಈ ಕಡೆ ಬಾ ವಿಹಾನ್. ನಾನು ಬೇಗ ಬೇಗ ಹೋಗೋಣ, ಬೇಗ ನಡಿ ಹೋಗೋಣ ಬೇಗ. ಇವು ನಡಿ, ನಡ್ಕೊಂಡು ನಡಿ, ಸ್ಲೋ ಸ್ಲೋ ಗಾಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಗಲಾಟೆ ಮಾಡ್ತಾನೆ ವಿಹಾನ್. ವಿಹಾನ್ ಗಾಡಿ ಬರುತ್ತೆ ಇರು, ವಿಹಾನ್ ಗಾಡಿ ಬರುತ್ತಿರು.
I love you, Dad. I love you, Mom.
ಹ್ಞೂ ಕೈ ಇಟ್ಕೊ ಕೈ ಇಟ್ಕೊ ಕೈ ಇಟ್ಕೊ, ನೋಡು ಅಲ್ಲಿ ಡಾಗಿ ಬರುತ್ತೆ
ಅಮ್ಮ ಬಿಡು.
ನೋಡಿ ಫ್ರೆಂಡ್ಸ್. ಅಲ್ಲಿ ಅವಾಗೆ ತೋರಿಸಿದ್ನಲ್ಲ, ಅದು ದೊಡ್ಡ ದೊಡ್ಡ ಹೂವು, ಇದು ಚಿಕ್ಕ ಚಿಕ್ಕದು, ಚಿಕ್ಕ ಚಿಕ್ಕದು ಇದು ಇದು ಚಿಕ್ಕ ಚಿಕ್ಕ ಹೂವು, ಅವಾಗೆ ತೋರಿಸಿದ್ದು ದೊಡ್ಡದು. ಬಾ. ಅಯ್ಯೋ, ಯಾಕೆ ವಿಹಾನ್ ಈ ಥರ ತರಲೆ ಮಾಡ್ತಾಯಿದ್ಯಾ? ನಡಿ ಹೋಗೋಣ, ಹೋಗ್ಲಿ. ನೀನು ಹೆಂಗೂ ತೆಗಿಯಕ್ಕೆ ಬಿಡಲ್ಲ ರೆಕ್ಕ ವಿಡಿಯೋ.
ಬಾ ತೆಗಿ ಬಾ.
ಎಲ್ಲ ನೀನು ಗಲಾಟೆ ಮಾಡ್ತಾಯಿದ್ಯಲ್ವ ನೀನು? ವಿಹಾನ್ ಸುಮ್ಮನೆ ಇರು ವಿಹಾನ್. ಹ್ಞೂ CID officer ಆಗ್ತೀಯಾ? ನೋಡಿ ಫ್ರೆಂಡ್ಸ್, ಕೆಲಸ ಮುಗೀತು, ಇವಾಗ ಹೋಗ್ತಾಯಿದ್ದೀನಿ ಮನೆಗೆ ನಾನು. ಇವತ್ತು ತುಂಬ ಲೇಟ್ ಆಯಿತು, 8:30 8:15 ಆಗಿರ್ಬೋದು ಇವಾಗ. ಈಗ ಹೋಗ್ತಾಯಿದ್ದೀನಿ ಮನೆಗೆ. ಚಪಾತಿ.
ಬೀಟ್ರೂಟ್ ಪಲ್ಯ. ನೋಡಿ ಫ್ರೆಂಡ್ಸ್, ಬೆಳಗ್ಗೆಗೆ ದೋಸೆ ಹಿಟ್ಟು ಇವಾಗ ರುಬ್ಬಿಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಪಾತ್ರೆ ಆಗಿದೆ, ಪಾತ್ರೆ ತೊಳಿಬೇಕಿನ್ನು. ಕುತ್ಕೊಳ್ಳೋ ವಿಹಾನ್, ಯಾಕೆ ಹಂಗೆ ಡ್ಯಾನ್ಸ್ ಮಾಡ್ತಾಯಿದೀಯಾ? నీకు సాంబార్కి ఒక గిన్నె ఎత్తుకురా సన్నది కటోರಿ.
నాన్న,
ಫ್ಯಾನ್ ಆಫ್ ಮಾಡಿದರೆ ಚಪಾತಿ ತಣ್ಣಗಾಗ್ಬಿಡುತ್ತೆ.
ప్రతి సంవత్సరం చంద్రునే మా కుటుంబం తరపున పోటీల్లో పాల్గొంటుంది. చంద్రు మా ఇంటికి అల్లుడు కాబోతున్నందువల్ల అతనికి బదులుగా ఈ సంవత్సరం నేను పోటీల్లో పాల్గొంటున్నాను.
ಹೋಗ್ಬಿಟ್ಟು ಸಾಲು. ಸಾಂಬಾರು ಎಸ್ಕರ. ಅವನು ವಿಹಾನ್ ಬಂದಿಲ್ಲ ಇನ್ನು. ವಿಹಾನ್ ಪಲ್ಯ ಮೇಷ್ಕ బాగుంది బాగుంది. 10:30 ಆಯ್ತು ಟೈಮು. ಬಾ ವಿಹಾನ್ ಬೇಗ. ನೈಟಲ್ಲಿ ನಂದೆಲ್ಲ ಕೆಲಸ ಆಯಿತು, ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಕಿಚನ್ ಎಲ್ಲ ಕ್ಲೀನ್ ಆಗೋಯಿತು. ಬೆಳಗ್ಗೆ ಈಸಿ ಆಗುತ್ತೆ. ನೋಡಿ, ಪೂಜೆ ಸಾಮಾನು ಎಲ್ಲ ತೊಳೆದು ಇಟ್ಟಿದ್ದೀನಿ. ಎಲ್ಲ ಕೆಲಸ ಆಯಿತು ನಂದು. ಇಲ್ಲಾಂದರೆ ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ. ನಡಿ ಚಮ್ಮಿ, ಮಲ್ಕೊಳ್ಳೋಣ. ಮತ್ತೇನಕ್ಕೆ ಫ್ರಿಜ್ ಓಪನ್ ಮಾಡ್ತೀಯಾ? ನಡಿ ಮಲ್ಕೊಳ್ಳೋಣ. Okay friends, bye.